ಮಂಡ್ಯದಲ್ಲಿ ಅರಣ್ಯ ಇಲಾಖೆಯ ಬೋನಿಗೆ ಚಿರತೆಯೊಂದು ಬಿದ್ದಿದೆ ಅನ್ನುವಂಥ ಮಾಹಿತಿ ಇದೆ. ಮದ್ದೂರಿನ ಮಾಚಹಳ್ಳಿ ಬಳಿ ಬೋನನ್ನು ಇಡಲಾಗಿತ್ತು. ನೋಡಿ, ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, ಚಿರತೆ ಬೋನಿಗೆ ಬಿದ್ದಿದೆ.
ತಲೆಗೆ ಉಜ್ಜ ರಕ್ತ ಬರ್ಸ್ಕೊಬಿಡುವ.
ಗ್ರಾಮದಲ್ಲಿ ಚಿರತೆ ಹಾವಳಿ ಬಗ್ಗೆ ಅರಣ್ಯ ಇಲಾಖೆಗೆ ಗ್ರಾಮಸ್ಥರು ದೂರು ಕೊಟ್ಟಿರ್ತಾರೆ.
ಇದು ತಡಿತಾ ಇರ್ಲಿಲ್ವೇನೋ ದೊಡ್ಡಕ್ಕೆ ಕಿತ್ತೋದು.
ಹಾಗಾಗಿ ಮದ್ದೂರು ತಾಲೂಕಿನ ಮಾಚಹಳ್ಳಿ ಗ್ರಾಮದಲ್ಲಿ ಬೋನನ್ನು ಇರಿಸಲಾಗಿರುತ್ತೆ.
ಹ್ಞೂ.
ಜನರ ದೂರನ್ನು ಆಧರಿಸಿ ಚಿರತೆ ಸೆರೆಗಾಗಿ ಬೋನನ್ನು ಅಧಿಕಾರಿಗಳು ಇಟ್ಟಿರ್ತಾರೆ.
ಇನ್ನೂ ಒಂದು ಮರಿ ಏನು
ಬೋನಿನಲ್ಲಿ ನಾಯಿ ತಿನ್ನೋದಕ್ಕೆ ಬಂದಂತಹ ಚಿರತೆ ಸೆರೆಯಾಗ್ಬಿಟ್ಟಿದೆ. ಸುಮಾರು ಮೂರು ವರ್ಷ ಪ್ರಾಯದ ಚಿರತೆ ಅಂತ ಅಂದಾಜಿಸಲಾಗಿದೆ. ಈ ಬೋನಿಗೆ ಬಿದ್ದಿರೋ ಚಿರತೆ ನೋಡೋದಕ್ಕೆ ಜನ ಕೂಡ ಮುಗಿ ಬಿದ್ದಿದ್ದಾರೆ. ಸೆರೆ ಸಿಕ್ಕ ಚಿರತೆಯನ್ನ ದೂರದ ಅರಣ್ಯಕ್ಕೆ ಬಿಡೋದಕ್ಕೆ ಸಿಬ್ಬಂದಿ, ಅಂದರೆ ಅರಣ್ಯ ಇಲಾಖೆ ಸಿಬ್ಬಂದಿ ಕೊಂಡೊಯ್ದಿದ್ದಾರೆ. ಬಟ್ ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, ಅಂದಾಜು ಮೂರು ವರ್ಷ ವಯಸ್ಸಿನ ಚಿರತೆ ಅದು. ನಾಯಿ ತಿನ್ನೋದಕ್ಕೆ ಆ ಬೋನ್ ಹತ್ರ ಬಂದ್ಬಿಟ್ಟಿದೆ, ಬೋನೊಳಗೆ ಸಿಲುಕೊಂಡಿದೆ. ಬಟ್ ಆ ಭಾಗದಲ್ಲಿ ಚಿರತೆ ಕಾಟ ಅಂತ ಹೇಳಿ ಜನಸಾಮಾನ್ಯರ ಆತಂಕಗೊಂಡಿದ್ರು, ಭಯಭೀತರಾಗಿದ್ರು, ಎಲ್ಲಿ ಯಾವಾಗ ಯಾರ ಮೇಲೆ ಅಟ್ಯಾಕ್ ಮಾಡಿಬಿಡತ್ತಪ್ಪ ಅಂತ ಹೇಳಿ. ಹಾಗಾಗಿ ಅರಣ್ಯ ಇಲಾಖೆಗೆ ಗ್ರಾಮಸ್ಥರು ನಿರಂತರವಾಗಿ ದೂರು ಕೊಟ್ಟಿದ್ದಾರೆ. ಪರಿಣಾಮ ಬೋನ್ ಇಟ್ಟಿದ್ರು, ಬೋನಿಗೆ ಈಗ ಚಿರತೆ ಬಿದ್ದಿದೆ.
ಕಾಡು ಇಲ್ದಿರೋದ್ಕೆ ಅವಕ್ಕೆ ಊರಿಗೆ ಬಂದ್ಬಿಡ್ಕೊಂಡು.
ಇದು ಮರಿ
ಬನ್ನಿ ಬನ್ನಿ.
ದೊಡ್ಡವಾಗಿರಿ ನೋಡಿ ಸಿಕ್ಬಿಡ್ತಿದ್ವಿ ಬಿತ್ಕವು.
ಹ್ಞೂ, ತಲೆಗೆ ಉಜ್ಕ ರಕ್ತ ಬರ್ಸ್ಕೊಬಿಡುವ.
ಅಯ್ಯಪ್ಪ.
ಇದು ತಡಿತಾ ಇರ್ಲಿಲ್ವೇನೋ ದೊಡ್ಡ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.